ನಾವು ನಾರಾಯಣಸ್ವಾಮಿ ಅಂತ. ನಾವು ಇಲ್ಲಿ ಈ ಟ್ರಸ್ಟಿನ ಒಂದು ಭಕ್ತರು. ಈ ವೃದ್ಧಾಶ್ರಮ ಅಂತಿದೆ ಸುಲ್ತಾನ್ಪೇಟೆಯಲ್ಲಿ, ಸಾಯಿ ವೃದ್ಧಾಶ್ರಮ ಅಂತಿದೆ. ಇದಕ್ಕೆ ಸುಮಾರು ವರ್ಷಗಳಿಂದ ನಾವು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷಗಳಿಂದ ಇಲ್ಲಿ ಬಂದು ಹೋಗ್ತೀವಿ. ನಾವು ಹುಟ್ಟಿದಬ್ಬ ಇವತ್ತು ನಂದು ವರ್ಷ ಹುಟ್ಟಿದಬ್ಬ ವರ್ಷ ಹಬ್ಬ ಆಚರಣೆ ಇದೆ. ನಾನು ವಿಜೃಂಭಣೆಯಾಗಿ ಏನು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು. ಈಗ ಇಲ್ಲಿ ಬಂದು ಹಣ್ಣು ಹಂಪಲು ತರಕಾರಿಗಳೆಲ್ಲ ಕೊಟ್ಟು ಇಲ್ಲಿ ಒಂದು ತಿಂಗಳಿಗಾಗೋಷ್ಟು ತರಕಾರಿ ಎಲ್ಲ ತೆಗ್ಕೊಟ್ಬಿಟ್ಟು ಮತ್ತು ಇವ್ರಿಗೂ ಸೇವೆ ಮಾಡ್ಕೊಂಡು ಹೋದರೆ ಒಂದು ಅದೃಷ್ಟ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ಸಾಮಾನ್ಯವಾಗಿ ಯಾವಾಗಲೂ ಇಲ್ಲಿಗೆ ಬರ್ತೀವಿ ನಾವು. ಇಲ್ಲಿಗೆ ಬಂದು ಈ ವೃದ್ಧಾಶ್ರಮದಲ್ಲಿ ಈ ಇವರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕನ್ನೋ ಉದ್ದೇಶದಿಂದ ನಾನು ಬಂದಿದ್ದೀನಿ. ನಮಗೆ ಈ ಹುಟ್ಟಿದಬ್ಬದ ದಿವಸ ನಾವು ಏನೋ ವಿಜೃಂಭಣೆ ಮಾಡೋದಕ್ಕಿಂತ ಇವ್ರನ್ನ ಸಂತೋಷ ಪಡಿಸ್ಬೋದು, ಇವ್ರ ಆಶೀರ್ವಾದ ಪಡೆದ್ರೆ ನನಗೆ ಸಂತೋಷ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ. ನಾನು ವಿಜೃಂಭಣೆಯಿಂದ ನಾವು ಬರ್ತಡೇ ಮಾಡ್ಕೊಳಕ್ಕೆ ನನ್ಗೆ ಇಷ್ಟ ಇಲ್ಲದೆ ಇರೋದ್ ಕಾರಣ ನಾನು ಈ ದೇವಸ್ಥಾನ ಮತ್ತು ಇದು ದೇವಸ್ಥಾನ, ಈ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಇದು ನನ್ನ ಒಂದು ಅನಿಸಿಕೆ ಅಷ್ಟೇ.
ನಿಮ್ಮ ವೃದ್ಧರ ಬಗ್ಗೆ ಏನು ಹೇಳ್ತೀರಾ? ಏನು ಅನ್ಸುತ್ತೆ?
ವೃದ್ಧರಿಗೆ ಅಂದರೆ ಇಲ್ಲಿ ಎಷ್ಟೆಷ್ಟು ನಾನು ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದಿಂದ ಮುರಳಿಯವರು ಮ್ಯಾನೇಜ್ ಮಾಡ್ತಾಯಿದ್ದಾರೆ. ಅವರು ಇಲ್ಲ ಅನ್ನಬಾರ್ದು, ನಾನು ಬಹಳ ವರ್ಷದಿಂದ ನೋಡ್ತಾ ಇದ್ದೆ. ಇದು ಅವರು ಬಹಳ ದೊಡ್ಡ ಸೇವೆ ಇದು. ನಾವು ಏನೋ ಒಂದು ಹೆಲ್ಪ್ ಮಾಡಿಬಿಟ್ಟು ಇಲ್ಲಿ ಮಾಡೋದಕ್ಕೆ ಅನ್ಕರ್ ಮಾಡ್ಬೋದು, ಸ್ವಂತ ನಿಂತು ಮಾಡ್ತಾಯಿದ್ದಾರೆ ಮುರಳಿ ಅನ್ನೋರು. ಅವರು ಬಹಳ ನನಗೆ ಅವರು ಮೆಚ್ಚುಗೆ ಇದೆ. ಅವರು ಮಾಡೋದ್ರಿಂದ ನಾವು ಸಹಕಾರ ಕೊಟ್ಟಿದ್ದು ಅಲ್ಲಿ ಕೆಲಸ ಆಗ್ತಾಯಿದೆ. ಇಲ್ಲಾಂದರೆ ಇಷ್ಟೆಷ್ಟು ಯಾವುದ್ಯಾವುದೋ ಡಿಸ್ಟಿಕ್ಕಿಂದ ಎಲ್ಲೆಲ್ಲಿ ಎಲ್ಲಿಂದಲೋ ಬಂದಿದ್ದಾರೆ. ಅದು ಏನಂದರೆ ಹಿಂದೆ ಯಾರು ಇಲ್ಲದೇ ಇರೋರು ಮಾತ್ರ ತೊಗೊತಾ ಇದ್ದಾರೆ ಅಂತ ಹೇಳಿದ್ರು ಮುರಳಿಯವರು. ಆ ತನ್ ತಂದೆ ತಾ ಮಕ್ಕಳು ಮತ್ತು ಆರ್ಥಿಕವಾಗಿರೋರನ್ನ ಯಾರನ್ನೂ ಹೆಚ್ಚಿಗೆ ಇಲ್ಲಿ ಸೇರಿಸ್ತಾ ಇಲ್ಲ. ಯಾರು ಇಲ್ಲದೆ ಇರೋಂಥವ್ರನ್ನ ಕರ್ಕೊಂಡು ಅವರೇ ಇದನ್ನೆಲ್ಲ ಸೇವೆ ಅವರು ಅವರ ಲಾಸ್ಟ್ ಕೊನೆವರೆಗೂ ಅವರೇ ಸೇವೆ ಮಾಡಿಬಿಟ್ಟು ಅವರೇ ಇಲ್ಲಿಗೆ ಮುಗ್ ಮುಕ್ತಾಯ ಕೂಡ ಇವರೇ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ ನಾವು ಮುರಳಿಯವರು. ಇಂಥ ಸೇವೆ ಮಾಡೋದಕ್ಕಿಂತ ಅದೃಷ್ಟ ಬೇರೆ ಬೇಕಾಗಿಲ್ಲ ನಮಗೆ. ಯಾಕಂದರೆ ಈ ಮುಪ್ಪು ವಯಸ್ಸಿನಲ್ಲಿ ಇವರು ಸೇವೆ ಮಾಡಿದ್ದೇ ನಮಗೆ ಸಿಗೋದು, ಇನ್ನು ಬೇರೆ ಏನೂ ಸಿಗೋಲ್ಲ. ನಾವು ಸಾವಿರ ಕೋಟಿ ಸಂಪಾದನೆ ಮಾಡಿದ್ರು ಅದಕ್ಕೇನು ವ್ಯಾಲ್ಯೂ ಇರೋಲ್ಲ. ಇದು ನನ್ನ ಅನಿಸಿಕೆ. ಇದು ಸೇವೆ ಮಾಡೋದಕ್ಕೆ ನನಗೆ ಇದೆಲ್ಲ ನಾವು ಸೇವೆ ಮಾಡೋದಕ್ಕೆ ಹೆಚ್ಚಿಗೆ ಇಲ್ಲಿ ಟ್ರಸ್ಟಲ್ಲಿ ನಡೆಸೋಂಥ ಮುರಳಿಯವರು ನಡೆಸ್ತಾ ಅದು ನನಗೆ ಸುಮಾರು ವರ್ಷಗಳು ನೋಡ್ತಾ ಇದ್ದರೆ ಭಾಳ ಖುಷಿ ಇದೆ ಅವ್ರ ಮೇಲೆ. ಅದರಿಂದ ನಮಗೆ ಏನೋ ಒಂದು ಅಟ್ರಾಕ್ಷನ್ ಇಲ್ಲಿ ಉಳಿ ಇಲ್ಲಿ ಏನು ಮಾಡಿದ್ದು ಅದು ಉಳೀತದೆ, ಅವ್ರಿಗೆ ಸೇರ್ತದೆ ಅನ್ನೋ ಮನೋಭಾವದಿಂದ ಇಲ್ಲಿ ಬಂದು ಸೇರ್ತೀವಿ ನಾವು ಅಷ್ಟೇ. ನನ್ನ ಇದು ಅನಿಸಿಕೆ ಅಷ್ಟೇ.